ಸೀತಾರಾಮ ಸೀತಾ ನೆಪದಲ್ಲಿ ರಾಮ್ ಸತ್ಯ ಹೇಳಿಬಿಟ್ಟು ಅಶೋಕ ಸೀತಾರಾಮ ಬಗ್ಗೆ ಯೋಚನೆ ಮಾಡುತ್ತಾ ಇದ್ದ ದಿನ ಕಳೆಯುತ್ತಿದ್ದಾನೆ. ಅತ್ತ ರಾಮ್ ಕೂಡ ಸೀತಾ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಹೀಗಿರುವಾಗ ಅಲ್ಲಿ ಅಶೋಕ ಇರ್ತಾನೆ. ಈ ರಾಮ್ ಮಾತಾಡ್ತಾ ಇಲ್ಲ ಅಂದ್ರು ಅವನ ಭಾವನೆಗಳೆಲ್ಲ ಅಶೋಕ ಅರ್ಥ ಮಾಡಿಕೊಳ್ತಾನೆ. ಅಶೋಕ ರಾಮ್ ಹೇಳಿದಾನೆ ಅಥವಾ ಅಭಿನಯಿಸಿದ ಎಲ್ಲವನ್ನು ಅರ್ಥ ಮಾಡಿಕೊಡಲು ಅವನಿಗೇನು ಬೇಕು ಏನು ಬೇಡ ಎಂಬುದನ್ನು ತಾನೇ ಮಾಡಿಕೊಡುತ್ತಾ ಇದ್ದಾನೆ. ಹೀಗಿರುವಾಗ ಅವನು ಒಂದು ಮಾತು ಅರ್ಥ ಮಾಡಿಕೊಳ್ಳುತ್ತಾನೆ. ನನಗೆ ಸೀತಾ ಹಾಗೂ ಸೀನಾ ನೋಡಬೇಕು ಅಂತ ಅನಿಸ್ತಿದೆ ಇದೆ ಎಂದು ಅವನು ಅರ್ಥ ಮಾಡಿಸುತ್ತಾನೆ. ಇದನ್ನು ತಿಳಿದುಕೊಂಡು ಈ ಬಾರಿ ಸೀತಾಗೆ ವಿಡಿಯೋ ಕಾಲ್ ಮಾಡ್ತಾನೆ. ವಿಡಿಯೋ ಕಾಲ್ ಮಾಡಲು ಪ್ರಯತ್ನ ಮಾಡುತ್ತಾನೆ. ಸಿಹಿ ಕಾಲ್ ರಿಸೀವ್ ಮಾಡ್ತಾಳೆ. ತುಂಬ ಸಂತೋಷದಿಂದ ಅವಳು ನೋಡ್ತಾಳೆ. ಫ್ರೆಂಡ್ ಹೇಗಿದೆಯಾ ಅಂತ ಮಾತಾಡ್ತಾಳೆ. ಆದರೆ ರಾಮ್ ಮಾತನಾಡುವುದಿಲ್ಲ. ಅವನಿಗೆ ಮಾತಷ್ಟು ಹುಷಾರಾಗಿರುವುದಿಲ್ಲ. ನಂತರ ಅವನು ನಾನು ನಿಮಗಾಗಿ ರಾಮನಾಮ ಬರೆದದ್ದನ್ನು ಎಂದು ಅವಳು ಬರೆದು ಪಟ್ಟಿ ತೋರಿಸುತ್ತಾಳೆ. ಅದನ್ನು ನೋಡಿ ರಾಮ್ಗೆ ತುಂಬ ಸಂತೋಷವಾಗಿರುತ್ತದೆ. ಅವನು ಹಾರ್ಟ್ ಸಿಂಬಲ್ ತೋರಿಸುತ್ತಾನೆ. ಅವನು ಇಷ್ಟಪಡುತ್ತಾನೆ. ನಂತರ ಅಲ್ಲೇ ಸಿಹಿಂದ ಸೀತಾ ಇರುತ್ತಾಳೆ. ನಿಂತು ನೋಡುತ್ತಾಳೆ. ಅವಳಿಗೂ ರಾಮ್ನನ್ನು ಕಂಡರೆ ಸಾಕು ಎಂಬಂತಾಗಿದೆ. ಆ ಕಾರಣಕ್ಕೆ ಅವಳು ನಿಂತಿರುತ್ತಾಳೆ. ನಂತರ ಅವಳು ತುಂಬ ಕಾತುರದಿಂದ ಹಾಗೂ ಸಂತೋಷದಿಂದ ಅವನನ್ನು ನೋಡುತ್ತಾಳೆ. ನೀನು ಆಸ್ಪತ್ರೆಯಿಂದ ಮನೆಗೆ ಬಂದೆ ಅಂತ ಸಿಹಿ ಕೇಳ್ತಾಳೆ. ರಾಮ್ ಹೌದು ಎಂಬಂತೆ ತಲೆ ಆಡಿಸುತ್ತಾನೆ. ಆಗ ಅಶೋಕ್ ಮಾತನಾಡ್ತಾನೆ, ನಮ್ಮ ಹುಡುಗ ನಮ್ಮ ಹುಡುಗಿಗೆ ಕಾಲ್ ಮಾಡು ಅಂದ, ಅದಕ್ಕೆ ಮಾಡಿದೆ ಅಂತಾನೆ. ಅದನ್ನು ಕೇಳಿದ ಇವಳಿಗೆ ಶಾಕ್ ಆಗುತ್ತದೆ. ರಾಮ್ ಸೀತಾಳನ್ನು ಪ್ರೇಮಿಸ್ತಾ ಇದ್ದಾನೆ, ಅವಳನ್ನೇ ತನ್ನ ಬಾಳ ಸಂಗಾತಿ ಮಾಡಿಕೊಳ್ಳಬೇಕು ಎಂದಿದ್ದಾನೆ ಅನ್ನೋದು ಸೀತಾ ಇನ್ನೂ ಅರ್ಥ ಆಗಿಲ್ಲ. ಕೊನೆ ಸಮಯದ ಬದಲಾವಣೆ ಹೇಗೆಲ್ಲ ಆಗಬಹುದು ಎಂಬುದು ಕಾದು ನೋಡಬೇಕಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. Thanks for watching video.